ಬಿಗ್ ಬಾಸ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೋ ದೇವರಿಗೆ ಗೊತ್ತು ಕಣಪ್ಪ. ಬಿಗ್ ಬಾಸ್ ಬರೋವರೆಗೂ ನಮ್ಮನೆ ಬಿಗ್ ಬಾಸ್ ಅಂತೂ ಮುಗಿಯಲ್ಲ ಬಿಡ್ರಿ. ಎಲ್ಲಕ್ಕೂ ಜಗಳ ತೆಗಿತವೆ, ಜಗಳ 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 ಜಗಳ, ಇಪ್ಪತ್ನಾಲ್ಕು ಗಂಟೆ ಜಗಳ ನಮ್ಮ ಮನೆಯಲ್ಲಿ. ಕೂತ್ರು ಜಗಳ, ನಿಂತ್ರು ಜಗಳ, ಮಲ್ಕೊಂಡ್ರು ಜಗಳ, ಫೋನ್ ಇಟ್ಕೊಂಡ್ರು ಜಗಳ. ನಮ್ಮ ಅತ್ತೆಗೆ ಉಪ್ಪು ಜಾಸ್ತಿ ಆದ್ರೂ ಜಗಳ, ಖಾರ ಜಾಸ್ತಿ ಆದ್ರೂ ಜಗಳ, ಎಲ್ಲದಕ್ಕೂ ಜಗಳ. ನನ್ನ ಗಂಡಂಗೆ ಕಾಫಿ ಕೊಡೋ ಬದಲಿಗೆ ಟೀ ಕೊಟ್ರು ಜಗಳ, ಎಲ್ಲದಕ್ಕೂ ಜಗಳ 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 ಜಗಳ. ಚಪ್ಪಲಿ ಏನಾದ್ರು ಆಚೆ ಕಡೆ ಉಲ್ಟಾ ಬಿತ್ತು ಅಂದರೆ ಅವ ಜಗಳ ಗ್ಯಾರಂಟಿ ನಮ್ಮ ಮನೆಯಲ್ಲಿ. ಹ್ಞೂ, ಅವ ನನಗೇನು ಅನ್ನಿಸ್ತದೆ ಗೊತ್ತಾ, ಜೀವ ಒಡ್ಕೊಂತ ಇರುತ್ತೆ, ಅಯ್ಯೋ ಚಪ್ಪಲಿ ಉಲ್ಟಾ ಬಿದ್ದುಬಿಡ್ತು ನಮ್ಮ ತಲೆ ಮೇಲೆ ಬಿತ್ತು ಅನ್ನೋ ಥರ ಆಗೋಗ್ಬಿಡುತ್ತೆ ನನಗೆ, ಅಷ್ಟು ಭಯ ಆಗೋಗ್ಬಿಡುತ್ತೆ ನನಗೆ. ಯಾವಾಗೂ ಜಗಳ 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 ನಮ್ಮ ಮನೆಯಲ್ಲಿ. ಬಿಗ್ ಬಾಸ್ ಬಂದರೆ ಒಂದು ಒಂದು ಸ್ವಲ್ಪ ನಮ್ಮ ಮನೆಯಲ್ಲಿ ತಣ್ಣಗಿರುತ್ತೆ, ಯಾಕೆಂದರೆ ಎಲ್ಲ ಬಿಗ್ ಬಾಸ್ ಕಡೆ ಗಮನ ಇರುತ್ತಲ್ಲ, ಜಗಳ ಕಮ್ಮಿ ಇರುತ್ತೆ. ಬಿಗ್ ಬಾಸ್ ಯಾವಾಗ ಬರುತ್ತಪ್ಪ ದೇವ್ರೇ.